ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದೊಂದು ವಿಚಿತ್ರವಾದ ಘಟನೆ ಮತ್ತು ತುಂಬಾ ಆತಂಕಕಾರಿಯಾದಂತಹ ಬೆಳವಣಿಗೆ ಅಂತ ನನಗನ್ನಿಸ್ತದೆ. ನೋಡ್ರಿ, ಭಾರತದಲ್ಲಿ ಕಾಶ್ಮೀರದಲ್ಲಿ 22ನೇ ತಾರೀಕು ಪಹಲ್ಗಾಮ್ನಲ್ಲಿ 26 ಜನರ ಮಾರಣ ಹೋಮ ನಡೆಯುತ್ತೆ. ಅದಕ್ಕೆ ಕಾರಣೀಭೂತ ಆದಂತಹ ಪಾಕಿಸ್ತಾನಿ ಉಗ್ರರನ್ನ ಸದೆ ಬಡಿಯುವ ನಿಟ್ಟಿನಲ್ಲಿ ಮತ್ತು ಆ ದೇಶಕ್ಕೆ ಬುದ್ಧಿ ಕಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಭಾರತ ದೇಶ ಒಂದಷ್ಟು ಕಠೋರವಾದಂತಹ ನಿರ್ಣಯಗಳನ್ನ ಕೈಗೊಳ್ತವೆ. ಅದರಲ್ಲಿ ಪಾಕ್ ಪ್ರಜೆಗಳನ್ನ ಡಿಪೋರ್ಟ್ ಮಾಡುವಂತ ಒಂದು ಆದೇಶ. ಯಾರು SAARC visa exemption scheme Bharat ದೇಶದಲ್ಲಿದ್ದಾರೋ ಮತ್ತು ಯಾರು ಮೆಡಿಕಲ್ ಆಧಾರದಲ್ಲಿ ಟ್ರೀಟ್ಮೆಂಟ್ ಅಂತ ಭಾರತಕ್ಕೆ ಬಂದಿದ್ದಾರೋ ಅವರು ತಕ್ಷಣದಲ್ಲಿ, ಅಂದ್ರೆ 26ನೇ ತಾರೀಕು SVES ನವರು 28ಕ್ಕೆ ಮೆಡಿಕಲ್ ವೀಸಾ ಇದ್ದವರು ವಾಪಸ್ ಪಾಕಿಸ್ತಾನಕ್ಕೆ ಹೋಗಬೇಕು, ಡಿಪೋರ್ಟ್ ಆಗಬೇಕು ಅಂತ ಕೇಂದ್ರ ಗೃಹ ಸಚಿವಾಲಯ ಒಂದು ಆದೇಶವನ್ನ ಮಾಡುತ್ತೆ. ಮತ್ತು ಎಲ್ಲಾ ಕಡೆ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಅನ್ನು ಕೊಡುತ್ತೆ, ಎಲ್ಲೆಲ್ಲಿ ಆ ರೀತಿ ಜನ ಇದ್ದಾರೆ ಅವ್ರನ್ನೆಲ್ಲ ಒಕ್ಕಲೆಬ್ಬಿಸಿ ವಾಪಸ್ ಕಳಿಸುವ ಕೆಲಸ ಮಾಡಬೇಕು. ಇದು ದೇಶದ ಗೃಹ ಸಚಿವಾಲಯದ ತೀರ್ಮಾನ, ರಾಷ್ಟ್ರೀಯ ಭದ್ರತೆಯ ತೀರ್ಮಾನ. ಇದನ್ನ 100ಕ್ಕೆ 100ರಷ್ಟು ಅನುಷ್ಠಾನಕ್ಕೆ ತರಲೇಬೇಕು. ಆದರೆ ಭಾರತದ ಒಳಹೊಕ್ಕು ನೋಡಿದಾಗ ಎಂಥ ಭಯಾನಕವಾದಂತಹ ಸನ್ನಿವೇಶ ಸೃಷ್ಟಿ ಆಗ್ತವೆ ಅಂತಂದ್ರೆ, ಈ ದೇಶದಲ್ಲಿ ವರ್ಷಗಟ್ಟಲೆ ಇಲ್ಲೇ ಇದ್ದುಕೊಂಡು ಭಾರತೀಯ ಪಾಸ್ಪೋರ್ಟ್ ಇಟ್ಕೊಂಡು ಪಾಕಿಸ್ತಾನದವನ ಜೊತೆ ಮದುವೆಯಾಗಿ ಪಾಕಿಸ್ತಾನದಲ್ಲಿ ಹೋಗಿ ಅಲ್ಲಿ ಸಂಸಾರ ಮಾಡಿ ಇಲ್ಲಿ ಬಂದು ಮಕ್ಕಳನ್ನ ಹೆರೆದು ನಂತರ ಇಲ್ಲಿಂದ ವಾಪಸ್ ಹೋಗ್ಲಿಕ್ಕೆ ತಯಾರಿರ್ಲಾರ್ದಂತಹ ಜನ ಮತ್ತು ಇಲ್ಲಿಯ ಮುಸಲ್ಮಾನ ಗಂಡಸರು ಪಾಕಿಸ್ತಾನಿ ಹೆಣ್ಮಕ್ಕಳ ಮದುವೆಯಾಗಿ ಅವರು ಇಲ್ಲಿ ಮಕ್ಕಳನ್ನ ಹೆತ್ತು ವಾಪಸ್ ಹೋಗುವಂತ ಹೋಗದೆ ಇರುವಂತಹ ಪ್ರಕರಣ, ಎರಡು ರೀತಿಯ ಪ್ರಕರಣಗಳು ಸಿಗ್ತವೆ. ಇಂಥದೊಂದು ಕುಟುಂಬಕ್ಕೆ ಜಮ್ಮು ಕಾಶ್ಮೀರ ಲಡಾಖ್ ಹೈಕೋರ್ಟು ಇವ್ರನ್ನ ಡಿಪೋರ್ಟ್ ಮಾಡಬೇಡ ಅಂತ ಹೇಳಿ ತಡೆಯಾಜ್ಞೆಯನ್ನ ನೀಡುತ್ತೆ ಅಂದ್ರೆ, ತಾತ್ಕಾಲಿಕ ತಡೆಯಾಜ್ಞೆ ನೀಡುತ್ತೆ ಅಂದ್ರೆ ನಮ್ಮ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನುವುದನ್ನ ಅರ್ಥ ಮಾಡ್ಕೊಳ್ಳಿ. ಭಯಾನಕವಾದ ಸನ್ನಿವೇಶ. ನಮ್ಮ ಕಾರ್ಯಾಂಗಕ್ಕೂ ನಮ್ಮ ಶಾಸಕಾಂಗಕ್ಕೂ ಮತ್ತು ನಮ್ಮ ನ್ಯಾಯಾಂಗಕ್ಕೂ ಸಮನ್ವಯ ಇಲ್ಲದೆ ಹೋದ್ರೆ ದೇಶ ಯಾವ ಸ್ಥಿತಿಗೆ, ಶೋಚನೀಯ ಸ್ಥಿತಿಗೆ ಬರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಕೆಟ್ಟ ಉದಾಹರಣೆ ನಮಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರಕರಣ ಏನು ಅಂತ ಮೊದಲು ಹೇಳ್ಬಿಡ್ತೀನಿ. ಆತನ ಹೆಸರು ಇಫ್ತಿಕಾರ್ ಅಲಿ ಅಂತ ಹೇಳಿ. ಈ ಇಫ್ತಿಕಾರ್ ಅಲಿ CRPF ನಲ್ಲಿ constable, Central Reserve Police Force, ಯಾವ AmitShah ಅವರ ಗೃಹ ಇಲಾಖೆಯ ಕೆಳಗಡೆ ಬರುವಂತ ಇಲಾಖೆ. ಇಲ್ಲಿ ಈತ ಪೊಲೀಸ್ ಪೇದೆ, ಕಾನ್ಸ್ಟೇಬಲ್. ಈತ ಮದುವೆಯಲ್ಲಿ ಆಗ್ತಾನೆ ಪಾಕಿಸ್ತಾನದಲ್ಲಿ ಮದುವೆ ಆಗ್ತಾನೆ. ಈತ ಇರೋದಲ್ಲಿ ಕಾಶ್ಮೀರದ ಪೂಂಚ್ ಡಿಸ್ಟ್ರಿಕ್ಟ್ ನ ಸಾಲ್ವಾ ಅನ್ನುವಂತ, ಮೆಂಧಾರ್ ತಹಸೀಲ್ನಲ್ಲಿ ಬರುವಂತ ಸಾಲ್ವಾ ಅನ್ನುವಂತ ಒಂದು ಊರಿನಲ್ಲಿ. ಈತ ಮದುವೆ ಆಗಿದ್ದಲ್ಲಿ MinalKhan ಅಂತ ಪಾಕಿಸ್ತಾನಿ ಹೆಣ್ಮಗಳನ್ನ ಮದುವೆ ಆಗ್ತಾನೆ. ಇಲ್ಲಿ ಕರ್ಕೊಂಡ್ ಬರ್ತಾನೆ, ಇಲ್ಲಿ ಮಕ್ಕಳಾಗ್ತವೆ. ಆಕೆಯ ವೀಸಾ ಎಕ್ಸ್ಪೈರ್ ಆಗತ್ತೆ. ಎಕ್ಸ್ಪೈರ್ ಆದ್ರೂ ಭಾರತದಲ್ಲೇ ಉಳ್ಕೋತಾಳೆ. ಅಷ್ಟೇ ಅಲ್ಲ, ಭಾರತದ ಡೂಪ್ಲಿಕೇಟ್ ಆಧಾರ್ ಕಾರ್ಡು, ಮನೆ ಲ್ಯಾಂಡ್ ರೆಕಾರ್ಡ್ಸ್ ಎಲ್ಲವನ್ನು ಸೃಷ್ಟಿ ಮಾಡಿಸ್ಕೋತಾರೆ. ಯಾವಾಗ ಈ ರೀತಿಯಾದಂತಹ ಕೇಂದ್ರ ಗೃಹ ಸಚಿವಾಲಯದ ಆದೇಶ ಬರುತ್ತೋ ಆವಾಗ DC ಹುಡ್ಕೊಂಡ್ ಬರ್ತಾರೆ. ಪೂಂಚ್ ಡಿಸ್ಟ್ರಿಕ್ಟ್ ನ ಡೆಪ್ಟಿ ಕಲೆಕ್ಟರ್ ಯಾರ್ಯಾರಿದ್ದಾರೆ ನಮ್ಮ ನಮ್ಮ ಇದರಲ್ಲಿ ಕಾಶ್ಮೀರದಲ್ಲಿ ಯಾರು ಈ ರೀತಿ ಡಿಪೋರ್ಟ್ ಆಗುವಂತ ಸಾರ್ಕ್ ವೀಸಾ ಹೊಂದಿದ್ದಾರೆ, ಸಾರ್ಕ್ ವೀಸಾ ಹೊಂದಿದವರು ಕೂಡ ವಾಪಸ್ ಹೋಗ್ಬೇಕು, ಅದನ್ನ ಅಮಾನತಿನಲ್ಲಿ ಇರಿಸಲಾಗಿದೆ. ಈಕೆಯ MinalKhan ಅನ್ನೋ ಹೆಣ್ಮಗಳದ್ದು ವೀಸಾ ಕೂಡ ಎಕ್ಸ್ಪೈರ್ ಆಗಿದೆ. ಈಕೆ ವಾಪಸ್ 28ನೇ ತಾರೀಕು ಹೋಗ್ಬೇಕು. ತಕ್ಷಣದಲ್ಲಿ ಈಕೆ ಜಮ್ಮು ಕಾಶ್ಮೀರ್ ಲಡಾಖ್ ಹೈಕೋರ್ಟ್ಗೆ ಮೊರೆ ಹಾಕ್ತಾರೆ. ನಾನು ಇದೇ ದೇಶದಲ್ಲಿ ನಾನು ಜೀವನ ಮಾಡ್ಕೊಂಡಿದ್ದೀನಿ, ನನ್ನ ಮಕ್ಕಳಿದ್ದಾರೆ, ಇಲ್ಲೇ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ನಮ್ಮ ಕುಟುಂಬದ ಹೆಸರಿಗೆ ಲ್ಯಾಂಡ್ ರೆಕಾರ್ಡ್ಗಳಿದಾವೆ, ನಾನು ಇಲ್ಲಿಯ ಸಂಸ್ಕೃತಿಗೆ ಒಗ್ಗಿಕೊಂಡು ಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ಡಿಪೋರ್ಟ್ ಮಾಡಬೇಡಿ. ಈಕೆ ಪರವಾಗಿ ವಾದ ಮಂಡನೆ ಮಾಡಿದವರು ಯಾರು ಅಂತ ಕೇಳಬೇಕು. AnkurSharma ಅಂತೇಳಿ ಭಾರತೀಯ ಜನತಾ ಪಾರ್ಟಿಯ ಜಮ್ಮು ಕಾಶ್ಮೀರದ ವಕ್ತಾರ, ಈಕೆಯ ವಕೀಲ. ಈಕೆ ಪಾಕಿಸ್ತಾನಿ ಹೆಣ್ಮಗಳು, ಪಾಕಿಸ್ತಾನಕ್ಕೆ ವಾಪಸ್ ಹೋಗ್ಬೇಕು, ಈಕೆ ನನ್ನನ್ನು ವಾಪಸ್ ಕಳಿಸ್ಬೇಡಿ ಅಂತ ಈಕೆ ವಾದ ಮಂಡನೆ ಮಾಡ್ತಾಳೆ. ಈಕೆ ಪರವಾಗಿ ಭಾರತೀಯ ಜನತಾ ಪಾರ್ಟಿಯ ವಕ್ತಾರ ಕೋರ್ಟಿನಲ್ಲಿ ಈಕೆ ಪರವಾಗಿ ಕೋರ್ಟ್ನಲ್ಲಿ ವಾದವನ್ನ ಮಂಡನೆ ಮಾಡ್ತಾನೆ. ಜಡ್ಜು ರಾಹುಲ್ ಭಾರತಿ ಪ್ರಕರಣವನ್ನ ನೋಡ್ತಾರೆ, ಇವರ ಲ್ಯಾಂಡ್ ರೆಕಾರ್ಡ್ ನೋಡ್ತಾರೆ. ನೋಡಿದಂತ ಜಡ್ಜು ಇದಕ್ಕೆ ಮೇ 20ನೇ ತಾರೀಕುವರೆಗೂ ಇದಕ್ಕೆ ಇಂಜಂಕ್ಷನ್ ಕೊಡ್ತಾರೆ. ಈಕೆಯನ್ನ ಪದೇ ಪದೇ ಹೋಗು, ದೇಶ ಬಿಟ್ಟು ಹೋಗುವಂತ ಪೀಡಿಸಬಾರದು, ಒತ್ತಡವನ್ನು ಹೇರಬಾರದು, ಈಕೆಯನ್ನ ವಿಚಾರಣೆ ಮಾಡಬಾರದು. ಎರಡು ವಿಷಯವನ್ನು ಅವ್ರು ಹೇಳ್ತಾರೆ. ಒಂದು, ಈಕೆಯನ್ನು ವಿಚಾರಣೆಗೆ ಒಳಪಡಿಸಬಾರದು. ಎರಡನೇ ದಿಕ್ಕಿಗೆ ಹೋಗುವಂತ ಒತ್ತಡವನ್ನು ಹೇರಬಾರದು. 28ನೇ ತಾರೀಕು, 26ನೇ ತಾರೀಕು ಈ ವಾಘಾ ಮತ್ತು ಅಟಾರಿ ಬಾರ್ಡರ್ನ ಬಾಗಲ್ ತೆಗಿತಾರೆ. ಆ ಸಂದರ್ಭದಲ್ಲಿ ಇವರೆಲ್ಲ ಹೊರಗೆ ಹೋಗಿ, ಈಕೆ ಹೋಗ್ಲಿಲ್ಲ. ಈಕೆ ಪಾಕಿಸ್ತಾನಿ ನ್ಯಾಷನಲ್ಲು, ಈಕೆ ಕುರಿತಾದಂತ ಮೊಕದ್ದಮೆ ನಡೀತಾ ಇರೋದು ಭಾರತದ ಕೋರ್ಟ್ನಲ್ಲಿ. ಈತ ಈ ದೇಶದ ಭದ್ರತೆಯನ್ನ ಕಾಯಬೇಕಾದಂತ ಜವಾನ ಪೊಲೀಸು, ಈತ ಶತ್ರು ರಾಷ್ಟ್ರದ ಹೆಣ್ಮಗಳನ್ನ ಮದುವೆ ಆಗಿದ್ದಾನೆ. ಮೊದಲನೇದಾಗಿ ಆತನನ್ನ ಕೆಲಸದಿಂದ ವಜಾ ಮಾಡಬೇಕು, ಎರಡು ಮಾತೇ ಇಲ್ಲ ಅದರಲ್ಲಿ. ನೋಡಿ, ಈಗ ನಾರ್ತ್ ಕೊರಿಯಾ, ಸೌತ್ ಕೊರಿಯಾ, ಈಗ ನಮ್ದು ಹೇಗೆ ಭಾರತ ಪಾಕಿಸ್ತಾನ ಇದೆ ಅದೇ ರೀತಿಯಾದಂತ ವ್ಯವಸ್ಥೆ ಇರುವಂತ ನಾರ್ತ್ ಕೊರಿಯಾ, ಸೌತ್ ಕೊರಿಯಾ ಎರಡು ಎಷ್ಟು ಬದ್ಧ ದ್ವೇಷವನ್ನ ಮಾಡ್ತವೆ ಅಂದ್ರೆ, ಅಲ್ಲಿ ಜೊತೆ ಇವರು ವೈವಾಹಿಕ ವ್ಯವಹಾರ ಮಾಡಲ್ಲ, ಇವ್ರು ಅವ್ರ ಜೊತೆ ಮಾಡಲ್ಲ. ಏಕೆಂದ್ರೆ ಪಾರ್ಟಿಷನ್ ಆಗಿದ್ದೇ ಹಾಗೆ. ನಮ್ಮ ಎನಿಮಿ ಪ್ರಾಪರ್ಟಿ ಆಕ್ಟ್ ಕೂಡ ಅದನ್ನೇ ಹೇಳುತ್ತೆ. ಪಾಕಿಸ್ತಾನವನ್ನ ನಾವು ಮಿತ್ರ ರಾಷ್ಟ್ರ ಅಂತ ಹೇಳೋದಿಲ್ಲ, ಪಾಕಿಸ್ತಾನವನ್ನ ನಾವು ನೆರೆ ರಾಷ್ಟ್ರ ಅಂತ ಹೇಳೋದಿಲ್ಲ, ಪಾಕಿಸ್ತಾನವನ್ನ ನಾವು ಶತ್ರು ರಾಷ್ಟ್ರ ಅಂತ ಹೇಳ್ತೀವಿ. ಯಾಕೆ ಶತ್ರು ರಾಷ್ಟ್ರ ಅಂತ ಹೇಳ್ತೀವಿ ಅಂದ್ರೆ ಅದರ ಇತಿಹಾಸ ಆಗಿದೆ. ಅಥವಾ 48ರಲ್ಲಿ ಯುದ್ಧ ಮಾಡಿದೀವಿ, 65 ಯುದ್ಧ ಮಾಡಿದೀವಿ, 71ರಲ್ಲಿ ಯುದ್ಧ ಮಾಡಿದೀವಿ, 1999ರಲ್ಲಿ ಅವ್ರ ಜೊತೆ ಯುದ್ಧ ಮಾಡಿದೀವಿ, 4 ಸಲ ಗೆದ್ದಿದ್ದೀವಿ, ಅದು ಬೇರೆ ವಿಚಾರ. ನಿರಂತರವಾಗಿ ನಮಗೂ ಅವ್ರಿಗೂ ನಿರಂತರವಾದಂತಹ ವೈಷಮ್ಯ, ದ್ವೇಷ, ಹೊಡೆದಾಟ ಇದ್ದೇ ಇದೆ. ಅಷ್ಟೇ ಅಲ್ಲ, ಅಸಂವಿಧಾನಿಕವಾಗಿ ಮತ್ತು ದೇಶದ ಭದ್ರತೆಯನ್ನ ಪಣಕ್ಕಿಡುವ ಹಾಗೆ ಅವರು ನಿರಂತರವಾಗಿ ಉಗ್ರಗಾಮಿ ಕೃತ್ಯಗಳು ಭಾರತ ದೇಶದಲ್ಲಿ ನಡೆಯುವ ಹಾಗೆ ನೋಡ್ಕೊಂಡಿದ್ದಾರೆ. ಕೇವಲ ಜಮ್ಮು ಕಾಶ್ಮೀರಕ್ಕೆ ಮಾತ್ರ ಸೀಮಿತ ಅಲ್ಲದೆ ದಿಲ್ಲಿ, ಮುಂಬೈ ಹಾಗೂ ಭಾರತ ದೇಶದ ಬಹಳಷ್ಟು ನಗರಗಳಲ್ಲಿ, ಬಿಹಾರದಿಂದ ಹಿಡಿದು ಎಲ್ಲಾ ಕಡೆ ನಿರಂತರವಾಗಿ ಉಗ್ರ ಕೃತ್ಯ ನಡೀಲಿಕ್ಕೆ ಪಾಕಿಸ್ತಾನದ ISI ಮತ್ತು ಪಾಕಿಸ್ತಾನದ ಸೇನೆ, ಪಾಕಿಸ್ತಾನ ಸರ್ಕಾರ ನಿರಂತರವಾಗಿ ಕೃತ್ಯಗಳನ್ನ ಮಾಡ್ತಾ ಬಂದಿದೆ. ಅದಕ್ಕೆ ದಾಖಲಾತಿಗಳನ್ನ ಕೊಟ್ಟಿದೆ ಭಾರತ ದೇಶ. ಹಾಗಿರುವಾಗ ಅಂತ ದೇಶದ ಒಬ್ಬ ಹೆಣ್ಮಗಳ ಜೊತೆ ಈ ಭಾರತ ದೇಶದ ಒಬ್ಬ ಜವಾನ ಮದುವೆಯಾಗಿದ್ದಾನೆ. ಅದು ಮೊದಲನೇದಾಗಿ ಕಾನೂನು ಬಾಹಿರ, ನೈತಿಕವಾಗಿ ಬಾಹಿರ. ಎರಡನೇದಾಗಿ ಆತನನ್ನ ಕೆಲಸದಿಂದ ಇಮಿಡಿಯೇಟ್ ಉಚ್ಚಾಟನೆ ಮಾಡಬೇಕು, ಇಲ್ಲಿವರೆಗೂ ಉಚ್ಚಾಟನೆ ಆಗಿಲ್ಲ. ಈ ರೀತಿ ಎಷ್ಟು ಜನ ಸೈನಿಕರು, ಎಷ್ಟು ಜನ ಪೊಲೀಸರು ಶತ್ರು ರಾಷ್ಟ್ರದ ಜೊತೆ ಮದುವೆಯಾಗಿದ್ದಾರೆ ಅನ್ನೋದನ್ನ ಈಗ ನೋಡ್ಬೇಕಾದಂತ ಅನಿವಾರ್ಯತೆ ಬಂದಿದೆ. ಹಾಗಿರುವಾಗ ಕೋರ್ಟು, ಸರ್ಕಾರ, ಗೃಹ ಸಚಿವಾಲಯ ಇವತ್ತು ಇಂಥದೊಂದು ಕಠೋರ ನಿರ್ಣಯವನ್ನು ಕೈಗೊಂಡಿದೆ ಅಂದಾಗ ಕೋರ್ಟ್ ಏನ್ ಮಾಡ್ಬೇಕು? ಗೃಹ ಸಚಿವಾಲಯ ತೆಗೆದುಕೊಂಡ ತೀರ್ಮಾನಕ್ಕೆ ಬದ್ಧವಾಗಿ ನೀವು ನಡ್ಕೋಬೇಕು ಅಂತ ಇವರಿಗೆ ಮಾಡಿ ಕೇಸನ್ನ ವಜಾ ಮಾಡ್ಬೇಕು. ಏಕೆಂದ್ರೆ ಇವರು ನೋಡಿ, ಯಾವಾಗ ನೀವು ಸಬ್ ರಿಜಿಸ್ಟ್ರಾರ್ ಆಫೀಸ್ ಹೋಗ್ತೀರಿ, ಯಾವುದೋ ಒಂದು ರಿಜಿಸ್ಟ್ರೇಷನ್ ಹೋದ ಸಂದರ್ಭದಲ್ಲಿ ನಿಮ್ಮ ದಾಖಲಾತಿ ಮತ್ತು ಅದಕ್ಕೆ ನೀವು ಕಟ್ಟಬೇಕಂತ ಸ್ಟ್ಯಾಂಪ್ ಡ್ಯೂಟಿ ಎರಡನ್ನೇ ನೋಡತ್ತೆ ವಿನಃ ನಿಮ್ಮ ಈ ದೇಶದ ಪೌರತ್ವದ ಕುರಿತಾಗಿ ಅದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದನೇದ್ದು. ಎರಡನೇದ್ದು, ಅದು ಕೊಡ್ಬೇಕಾದಂತ ಆಧಾರ್ ಕಾರ್ಡ್ ಅನ್ನ ನಮ್ಮ ದೇಶದಲ್ಲಿರುವಂತ ಈಗಿರುವ ಜಮ್ಮು ಕಾಶ್ಮೀರ ವ್ಯವಸ್ಥೆಯಲ್ಲಿ, ಜಮ್ಮು ಕಾಶ್ಮೀರ, ಪಶ್ಚಿಮ ಬಂಗಾಲ, ಬಿಹಾರು, ಬಹಳಷ್ಟು ರಾಜ್ಯಗಳಲ್ಲಿ, ಅಂದ್ರೆ ಗಡಿ ರಾಜ್ಯಗಳಲ್ಲಿ, ಪಂಜಾಬ್, ಇಲ್ಲೆಲ್ಲ ಈ ಆಧಾರ್ ಕಾರ್ಡ್ ಅನ್ನೇ ಅಸ್ತ್ರವನ್ನಾಗಿಸಿಕೊಂಡು ಇಲ್ಲಿಯ ಸವಲತ್ತುಗಳನ್ನ ಮತ್ತು ಇಲ್ಲಿಯ ಹಕ್ಕುಗಳನ್ನ ಸಂಪಾದನೆ ಮಾಡಿದಂತ ಲಕ್ಷಾಂತರ ಜನ ಇದ್ದಾರೆ. ದೊಡ್ಡ ವಿಷಯ ಅಲ್ವೇ ಅಲ್ಲ. ಆ ಒಂದು ದಾಖಲೆ ಇದೆ ಅನ್ನುವಂತ ಕಾರಣಕ್ಕೋಸ್ಕರ ಭಾರತೀಯ ಪ್ರಜೆ ಅನ್ಲಿಕ್ಕೆ ಸಾಧ್ಯ ಇಲ್ಲ ಆಕೆಯನ್ನ. ಮೊದಲೇದು ಮಿನಾಲ್ ಖಾನ್ನ. ಎರಡನೇದ್ದು, ಈಕೆ ಪಾಕಿಸ್ತಾನದ ಪ್ರಜೆ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಆಕೆ ವೀಸಾ ಎಕ್ಸ್ಪೈರ್ ಆಗಿರೋದಿದೆ. ಹೀಗಿರುವಾಗ ಬಸ್ ಹತ್ತಿರುವಂತಹ ಮಿನಾಲ್ ಖಾನ್ನ ವಾಘಾ ಬಾರ್ಡರ್ ನಿಂದ ಇಳಿಸಿಕೊಂಡು ವಾಪಸ್ ಕರ್ಕೊಂಡ್ ಬರಲಾಗತ್ತೆ. ನೋಡಿ ಹೆಂಗಿದೆ ಪ್ರಕರಣ. ಬಸ್ ಹತ್ತಿ ಹೊರಟರ ಹೆಣ್ಮಕ್ಳು, ಕೋರ್ಟ್ ಆರ್ಡರ್ ಆಗಿದೆ, ವಾಪಸ್ ಹೇಳಿ ಅಂತ ಹೇಳಿ. ಎಲ್ಲಿಯಾದ್ರೂ ಕೇಳಿದ್ದೀರಾ?
ಇವತ್ತು ನಾವು ನ್ಯಾಯಾಂಗದಲ್ಲಿ ಪರವಾಗಿಲ್ಲ, ವ್ಯವಸ್ಥೆ ಸುಧಾರಿಸ್ತಾ ಇದೆ ಅಂತ ನಿನ್ನೆ ತಾನೇ ನಾನು ವಿಡಿಯೋ ಮಾಡಿ.